Transformer ಬ್ಲಾಸ್ಟ್ನಿಂದ ಜೀವನ್ಮರಣ ಹೋರಾಟ ನಡೀತಾ ಇದೆ. ಇವೆಲ್ಲ ಕಾರಣಗಳು BESCOM ಅಧಿಕಾರಿಗಳ ನಿರ್ಲಕ್ಷ್ಯ. ಹೀಗಾಗಿ ಬಡ ಕುಟುಂಬ ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದ ಜೀವನ್ಮರಣ ಹೋರಾಟ, BESCOM ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಡ ಕುಟುಂಬ ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದ ಚಂದ್ರಯ್ಯಗೆ ಗಂಭೀರವಾದಂತಹ ಗಾಯಗಳಾಗಿದೆ. ರಾಮನಗರದ ಜಯಪುರ ಗೇಟ್ ಬಳಿ ಭಾರಿ ಅವಘಡ ಸಂಭವಿಸಿರುವುದು. ಬೈಕ್ನಲ್ಲಿ ಬರುವಾಗ ಏಕಾಏಕಿ transformer ಸ್ಫೋಟವಾಗಿದೆ. ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಾರೆ ಗಾಯಾಳು ಚಂದ್ರಯ್ಯ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗಾಯಾಳುಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಘಟನೆ ಸಂಭವಿಸಿ ಹಲವು ಗಂಟೆಗಳಾಗಿದೆ, ಆದರೂ ಅಧಿಕಾರಿಗಳು ಬರ್ತಾ ಇಲ್ಲ, ಬಂದಿಲ್ಲ. BESCOM ಅಧಿಕಾರಿಗಳ ವಿರುದ್ಧ ಚಂದ್ರಯ್ಯ ಕುಟುಂಬ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಖಾಸಗಿ ಶಾಲೆಯಲ್ಲಿ ಬಸ್ ಚಾಲಕರಾಗಿರುವ ಚಂದ್ರಯ್ಯ ಈ ಸ್ಥಿತಿಗೆ ಹೋಗಿರೋದು. ಇನ್ನು ಅವಘಡದ ಬಗ್ಗೆ ಪೊಲೀಸರಿಂದ ಪ್ರಾಥಮಿಕ ಹೇಳಿಕೆ ಕೂಡ ದಾಖಲಾಗಿದೆ. ಇನ್ನು ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದ ಜೀವನ್ಮರಣ ಹೋರಾಟ ನಡೀತಾ ಇರೋದು. ಅದರಲ್ಲೂ ಕೂಡ ರಾಮನಗರದ ಜಯಪುರ ಗೇಟ್ ಬಳಿ ಭಾರಿ ಅವಘಡ ಸಂಭವಿಸಿರೋದು.
ಇದು transformer.
ಅಂದರೆ ಅವ್ರ ಪಾಡಿಗೆ ಅವರು ಹೋಗ್ತಾ ಇದ್ರು, ಅಂದರೆ ಅವರು ಶಾಲಾ ಬಸ್ನ ಚಾಲಕರು, ಅವರು ಸ್ಕೂಟರ್ನಲ್ಲಿ ಹೋಗ್ತಾ ಇರುವಂಥ ವೇಳೆಯಲ್ಲಿ ಏಕಾಏಕಿ ಸ್ಫೋಟವಾಗಿದೆ transformer. ಹಾಗಾಗಿ ಅವ್ರಿಗೂ ಕೂಡ ಸುಟ್ಟು ಗಾಯಗಳಾಗಿದೆ, ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿದೆ. ಈಗಾಗಲೇ ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಆದರೂ ಅಲ್ಲಿನ ಅಧಿಕಾರಿಗಳು, BESCOM ಅಧಿಕಾರಿಗಳಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಏನಾಗಿದೆ, ಎತ್ತ, ಯಾವ ಕಾರಣಕ್ಕೆ ಹೀಗಾಯಿತು ಏನಾದರೂ ಗಮನಿಸ್ಕೊಳ್ಬೇಕಲ್ವಾ? ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಜಾಣ ಮೌನವನ್ನು ವಹಿಸಿರೋದು. ಇನ್ನು ಅವಘಡದ ಬಗ್ಗೆ ಪೊಲೀಸರು ಕೂಡ ಪ್ರಾಥಮಿಕ ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ತಾ ಇದ್ದಾರೆ. ಹೇಗಾಯಿತು, ಯಾವ ಕಾರಣಕ್ಕಾಯಿತು, ಅಥವಾ ನೀವೇನಾದರೂ ಹತ್ರ ಹೋಗಿದ್ರಾ, ಅದಾಗೆ ಏಕಾಏಕಿ ಸ್ಫೋಟವಾಯ್ತಾ ಅನ್ನುವಂಥ ಮಾಹಿತಿಗಳನ್ನು ದಾಖಲು ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಅವಘಡದಲ್ಲಿ ಅವರ ಸ್ಕೂಟರ್ ಕೂಡ ಕಂಪ್ಲೀಟ್ ಆಗಿ ಸುಟ್ಟು ಭಸ್ಮವಾಗಿದೆ. ಅದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ಇನ್ನು ಗಾಯಾಳು ಪುತ್ರಿ ಕುಸುಮಾ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ, ಮಾತಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಮೇಡಮ್, ಈಗ ನಿಮ್ಮ ತಂದೆಯವರು ಏಕಾಏಕಿ ಸ್ಕೂಟರ್ನಲ್ಲಿ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ transformer blast ಆಗಿದೆ. ಅವ್ರಿಗೇನಾದ್ರೂ ಗೊತ್ತಿತ್ತಾ, ಅಥವಾ ಅವ್ರೇನಾದ್ರೂ ಗಾಡಿಯಿಂದ ಇಳಿದು ಟ್ರಾನ್ಸ್ಫರ್ ಆಫ್ ಮಾಡೋದಕ್ಕೆ ಹೋಗಿದ್ರಾ, ಅಥವಾ ಹೇಗಾಯ್ತು ಈ ಒಂದು ಘಟನೆ?
ಇಲ್ಲ ಮ್ಯಾಮ್. ಇಲ್ಲ ಮ್ಯಾಮ್.
ಮೇಡಮ್, ನಿಮ್ಮ ಧ್ವನಿ ಕೇಳಿಸ್ತಾ ಇದೆಯಾ?
ಆಗಿರೋದು ಮ್ಯಾಮ್.
ಸರಿಯಾಗಿ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಸೈಡಿಗೆ ಬಂದು ಮಾತನಾಡ್ಬೋದಾ ನೋಡಿ ಮೇಡಮ್?
ಹಾಂ, ठीक है.
ಸ್ವಲ್ಪ ಸ್ವಲ್ಪ ಸೈಡಿಗೆ ಬಂದು ಮಾತನಾಡ್ಬೋದಾ ನೋಡಿ?
ಹಲೋ.
ಮೇಡಮ್, ಮಾತನಾಡಿ ಮಾತನಾಡಿ. ಸಂಪರ್ಕ ಕಡಿತವಾಗಿದೆ, ಮತ್ತೆ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದರೆ ಅವಘಡದ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಂಡಂತೆ ಅಧಿಕಾರಿಗಳು ಕಾಣಿಸ್ತಾ ಇಲ್ಲ. ಇಷ್ಟೆಲ್ಲ ದುರ್ಘಟನೆ ಆಗ್ತಾ ಇದೆ. ಜೊತೆಗೆ ಈ ಒಂದು ಬೆಸ್ಕಾಂಗೆ ಸಂಬಂಧಪಟ್ಟಂತೆ ಇದೇನು ಮೊದಲ ಬಾರಿ ಅಲ್ಲ, ಪದೇ ಪದೇ ಈ ಕರೆಂಟ್ ಪ್ರವಹಿಸೋದು, ಕರೆಂಟ್ ಶಾಕ್ ಹೊಡೆಯೋದು ಇದೆಲ್ಲವೂ ಕೂಡ ಆಗ್ತಾ ಇದ್ರು ಕೂಡ ಏನು ತಪ್ಪೇ ಮಾಡದಂತಹ ಶಾಲಾ ಬಸ್ನ ಚಾಲಕ ಬರ್ತಾ ಇರ್ತಾರೆ, ಏಕಾಏಕಿ transformer blast ಆಗುತ್ತೆ. ಕಾರಣ ಏನು ಯಾರು ಕೂಡ ಓಕೆ, ಮತ್ತೆ ಸಂಪರ್ಕ ಸಿಕ್ಕಿದೆ. ಮೇಡಮ್, ಕೇಳ್ತಾ ಇದ್ವಿ, ಅಂದ್ರೆ ನಿಮ್ಮ ತಂದೆಯವರು ರಸ್ತೆಯಲ್ಲಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ transformer blast ಆಗಿದೆ, ಅವ್ರು ಏನಾದರೂ ಗಾಡಿಯಿಂದ ಇಳಿದಿದ್ರಾ ಅಥವಾ ಹೇಗಾಯ್ತು ಈ ಘಟನೆ ಅಂತ?
ಮ್ಯಾಮ್, ಅವರು ಗಾಡಿಯಿಂದ ಇಳಿದು ತೋಟದ ಹತ್ರ ಹೋಗ್ತಾ ಇದ್ರೆ ಆಗ ಇಂಜಿನ್ ಬಂದಿರೋದ್ರಿಂದ transformer ಏನಾಗಿತ್ತೋ ಗೊತ್ತಿಲ್ಲ ಮ್ಯಾಮ್, ಸಡನ್ಲಿ ಬ್ಲಾಸ್ಟ್ ಆಗಿದೆ.
ಹ್ಮ್ ಹ್ಮ್
ಈಗ ಆಯಿಲ್ ಇವ್ರಿಗೂ ಸ್ಪ್ರೇ ಆಗಿದೆ, ಮತ್ತೆ ಗಾಡಿ ಅಲ್ಲೇ ಅಲ್ಲೇ ಬ್ಲಾಸ್ಟ್ ಆಗಿದೆ ಮ್ಯಾಮ್. ಅದ್ರ ಜೊತೆ ಇವ್ರಿಗೂ ತುಂಬಾ ಇಂಜರ್ಸ್ ಆಗಿದೆ. ಫುಲ್ ಬಾಡಿ ಸ್ಕಿನ್ ಔಟ್ ಆಗ್ಬಿಟ್ಟಿದೆ, ಎಲ್ಲ ಸ್ಕಿನ್ ಎಲ್ಲ ಬೆಂದೋಗಿದೆ. ಆ ಆಯಿಲ್ ಏನಾದರೂ ಇವ್ರು ಇನ್ಹೇಲ್ ಮಾಡಿದ್ರೆ ಅದು ಲಂಗ್ಸ್ಗೆಲ್ಲ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ತಿದ್ರೆ. ತಕ್ಷಣ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವ್ರು ಅಲ್ಲಿಂದ ವಿಕ್ಟೋರಿಯಾ ಕಳ್ಸಿದ್ದಾರೆ.
ಓಕೆ, ಈಗ ಡಾಕ್ಟರ್ಗಳು ಏನು ಹೇಳ್ತಿದ್ದಾರೆ ಮೇಡಮ್ ಅಲ್ಲಿ?
ಡಾಕ್ಟರ್ಗಳು ಹೇಳ್ತಿದ್ದಾರೆ 2 ಡೇಸ್ ವೆಯ್ಟ್ ಮಾಡಿ, ಅದು ಈಗಲೇ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಈಗ ಆಲ್ರೆಡಿ ನಾವು ಆಯಿಂಟ್ಮೆಂಟ್ ಎಲ್ಲ ಹಾಕಿರೋದ್ರಿಂದ ಒಂದು ಸ್ವಲ್ಪ 2 ಡೇಸ್ ವೆಯ್ಟ್ ಮಾಡಬೇಕು ನೀವು, ಅದಾದ್ಮೇಲೆ ಗೊತ್ತಾಗುತ್ತೆ ಒಳಗೆ ಏನಾದರೂ ಲಂಗ್ಸ್ ಇನ್ಫೆಕ್ಷನ್.
ಓಕೆ ಓಕೆ, ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಅಂದ್ರೆ BESCOM ಅಧಿಕಾರಿಗಳು ಯಾರಾದರೂ ಬಂದಿದ್ರಾ? ಏನಾದರೂ ಸಾಂತ್ವನ ಮಾಡುವಂಥ ಕೆಲಸ ಏನಾದರೂ ಆಯ್ತಾ ಮೇಡಮ್?
ಯಾರು ಬಂದಿಲ್ಲ,
ಹ್ಮ್ ಹ್ಮ್
ಯಾರು ಬಂದಿಲ್ಲ ಮ್ಯಾಮ್. ಕಂಪ್ಲೀಟ್ ಆಗಿತ್ತು ಅನ್ಸುತ್ತೆ. ನೈಟ್ ಯಾರೋ ಬಂದಿದ್ರು, ಅವರು ಇನ್ಫಾರ್ಮೇಶನ್ ಕಾಲಲ್ಲಿ ಅಷ್ಟೇ ಕೇಳಿದ್ದಾರೆ.
ಹ್ಮ್ ಓಕೆ, ಈಗ ಪೊಲೀಸರು ಬಂದು ಅಂದರೆ ಏನೇನು ಹೇಳಿಕೆಗಳನ್ನೆಲ್ಲ ತೆಗೆದುಕೊಳ್ತಾ ಇದ್ದಾರೆ ಹಾಗಾದರೆ?
ಹಾಂ, ಹೌದು ಮ್ಯಾಮ್.
ಅಂದರೆ ಯಾವ ಥರ, ಅಂದರೆ ಸ್ಟೇಟ್ಮೆಂಟ್ ಯಾವ ಥರ ಕೊಡ್ತಾ ಇದ್ದೀರಾ, ಹೇಗಾಯಿತು ಅಂತ ಏನಾದರೂ ಹೇಳಿದ್ದಾರೆ ಮೇಡಮ್?
ಏನಿಲ್ಲ ಮ್ಯಾಮ್, ಅದೇ ನಾನು ಹೇಳಿದ್
ಹ್ಮ್ ಹ್ಮ್ ಓಕೆ, ಅಂದರೆ ಮಾತನಾಡ್ತಾ ಇದ್ರು.
ಅಂತೂ ಡೀಪ್ ಆಗಿದೆ ಮಾತಾಡ.
ಓಕೆ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಮೇಡಮ್, ಸ್ವಲ್ಪ ನೆಟ್ವರ್ಕ್ ಇರೋ ಜಾಗಕ್ಕೆ ಬಂದು ಮಾತನಾಡ್ಬೋದಾ?
ಮ್ಯಾಮ್, ನಾನು ಈಚೆನೆ ಬಂದಿದ್ದೀನಿ.
ಓಕೆ ಓಕೆ, ಈಗ ಕೇಳಿಸ್ತಾ ಇದೆ, ಹೇಳಿ ಹೇಳಿ ಮೇಡಮ್.
ಅದೇ ಮ್ಯಾಮ್, ಮಾತಾಡ್ತಾರೆ ಮ್ಯಾಮ್, ಮಾತಾಡೋದ್ರಿಂದ ಏನಿಲ್ಲ, ಮಾತಾಡ್ತಿದ್ದಾರೆ. ಬಟ್ ಏನು ತಿಂದ್ರು ವಾಮಿಟ್ ಮಾಡ್ತಿದ್ದಾರೆ, ಏನೂ ತಗೊಳ್ತಾ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ಪೈನ್ ಗೊತ್ತಾಗ್ತಿಲ್ಲ, ಆಯಿಂಟ್ಮೆಂಟ್ ಎಲ್ಲ ಇದಾಗಿರೋದ್ರಿಂದ ಎಲ್ಲ ಮರ್ಪೆಟ್ಟಂಗೆ ಆಗ್ಬಿಟ್ಟಿದೆ.
Okay okay, ಅಂದರೆ ನಿಮ್ಮ ಕುಟುಂಬದ ಆಧಾರ ಕೂಡ ನಿಮ್ಮ ತಂದೆಯವರೇ ಅನ್ಸತ್ತೆ.
ಬಟ್ ಹೌದು.
ಏನು ಮಾಡ್ಕೊಂಡಿದ್ರು ಮೇಡಮ್ ಅಪ್ಪ? ಏನು ಮಾಡ್ಕೊಂಡಿದ್ರು?
ಅವರು ಆಚಾರ್ಯ ಸ್ಕೂಲ್ ವ್ಯಾನ್ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ರು ಮ್ಯಾಮ್.
ಹ್ಮ್ ಹ್ಮ್ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದಂಥ ಸಮಯದಲ್ಲಿ ಹೀಗಾಗಿರೋದು.
ಮ್ಯಾಮ್ ಇವಾಗ ರಜಾ ಇತ್ತಲ್ವಾ, ಕ್ಯಾಂಪಸ್ ಎಲ್ಲ ಮುಗಿಸ್ಕೊಂಡು ರಜಾ ಇತ್ತು.
ಓಕೆ.
ಆ ಗೌರ್ಮೆಂಟ್ ಇದೆಯಲ್ಲ, ಅದ್ರ ಹಿಂದೆನೇ ಇವರು ಹಸು ಕಟ್ಟಾಕೊಂಡಿದ್ರು.
ಹ್ಮ್ ಹ್ಮ್
ಹಸುಗಳಿಗೆ ನೋಡ್ಕೊಂತ ಹೋಗ್ತಾ ಇದ್ರು. ಆಗ ಆ ಗಳಿಗೆಲಿ ಈ ಥರ ಆಗಿದೆ.
ಓಕೆ ಮೇಡಮ್, ಈಗ ಗಾಯಗಳು ಎಷ್ಟು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಚಿಕಿತ್ಸೆಗಳು ಕೂಡ ನಡೀತಾ ಇದೆ ಅಂತ ಹೇಳಿದ್ರಿ.
ತುಂಬ ಆಗಿದೆ. ಮಾಡ್ತಾ ಇದ್ದಾರೆ, ಆಂಟಿಬಯೋಟಿಕ್ಸ್ ಎಲ್ಲ ಹಾಕ್ತಿದ್ದಾರೆ.
ತುಂಬ ಸೀರಿಯಸ್ ಕ್ರಿಟಿಕಲ್ ಕಂಡೀಷನ್ ಏನಾದರೂ ಇದೆ ಅಂತ ಏನಾದರೂ ಡಾಕ್ಟರ್ಸ್ ಹೇಳಿದಾರಾ?
ಇದೆ ಮ್ಯಾಮ್, ಇದೆ. ಅಂದ್ರೆ ಅವ್ರು ಏನು ಹೇಳಕ್ಕಾಗಲ್ಲ 2 ಡೇಸ್. ಮತ್ತೆ ಈಗ ಆಗಿರೋ ಏನಾದ್ರು ಈ ಬೇರೆ ಕಡೆ ಎಲ್ಲ ಹೊಟ್ಟೆಗಳು ಹೇಳ್ಬೋದು ಇನ್ನೆರಡು ದಿನದಲ್ಲಿ. ಅದಾದ್ಮೇಲೆ ಮತ್ತೆ ಇನ್ನೇನ್ ನೋಡ್ಬೇಕು, ಎಲ್ಲ ಟೆಸ್ಟ್ಗಳು ಮಾಡಿ ನೋಡ್ಬೇಕು, ಆರ್ಗನ್ಸ್ ಏನಾದ್ರು ಇದಾಗಿದೆಯಾ ಅಂತ ಹೇಳ್ತಿದ್ದಾರೆ.
ಓಕೆ ಓಕೆ
ಅದೀಗ ಗೊತ್ತಾಗಲ್ಲ ಅಂತ.
ಓಕೆ ಓಕೆ ಕುಸುಮ ಅವರೇ, ಧನ್ಯವಾದಗಳು ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಈಗಾಗಲೇ ಚಂದ್ರಯ್ಯ ಅವರನ್ನು ಹಾಸ್ಪಿಟಲ್ಗೂ ಕೂಡ ರವಾನಿಸಲಾಗಿದೆ. ಆದರೆ ಬೇಸರದ ಸಂಗತಿ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಘಟನೆಗಳು ಸಂದಿಗ್ಧವಾಗಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಇಲ್ಲಿವರೆಗೂ ಧಾವಿಸದೇ ಇರೋದು. ಏನಾಗಿದೆ, ಯಾವ ಕಾರಣಕ್ಕೆ ಬ್ಲಾಸ್ಟ್ ಆಯಿತು, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮೆಷರ್ಮೆಂಟ್ಗಳನ್ನು ಯಾಕೆ ತೆಗೆದುಕೊಳ್ಳಿಲ್ಲ, ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿದೆ. ಈಗಾಗಲೇ ಅವ್ರಿಗೂ ಕೂಡ ಲಂಗ್ಸ್ಗೆ ತೊಂದರೆ ಆಗಿರುವಂಥ ಸಾಧ್ಯತೆ ಇದೆ ಅಂತ ಕೂಡ ಡಾಕ್ಟರ್ಸ್ಗಳು ಹೇಳಿರೋದ್ರಿಂದ ಇನ್ನು 2 ದಿನ ಆದಮೇಲೆ ಅವರ ಸ್ಥಿತಿ ಹೇಗಿದೆ ಅದು ಗೊತ್ತಾಗತ್ತೆ.